ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ಭವ್ಯ ಗೌಡ ಅವರ ಒಂದು ವಿಚಾರ ಯಾವ ಮಟ್ಟಕ್ಕೆ ಟ್ರೆಂಡಿಂಗ್ ಆಗ್ತಿದೆ ಅಂತಂದ್ರೆ, ಬಿಗ್ ಬಾಸ್ ಆದ್ಮೇಲೂ ಸಹ ಭವ್ಯ ಗೌಡ ಅವ್ರು ಏನೇ ಮಾಡಿದ್ರು ಟ್ರೆಂಡ್ ಆಗ್ತಿದೆ. ಯಾವ್ದಾದ್ರು ಒಂದು ಜಾಗಕ್ಕೆ ಹೋದ್ರು ಅಂದ್ರೆ ಅದು ಕೂಡ ಟ್ರೆಂಡ್ ಆಗ್ತಿದೆ. ಯಾವ್ದಾದ್ರು ಒಂದು ಪೋಸ್ಟ್ ಹಾಕಿದ್ರು ಅಂದ್ರೆ ಅದು ಕೂಡ ಟ್ರೆಂಡ್ ಆಗ್ತಿದೆ. ಯಾವ್ದಾದ್ರು ಒಂದು ವಿಡಿಯೋ ಅಥವಾ ಅವ್ರಿಗೆ ಸಂಬಂಧಪಟ್ಟಂತಹ ಯಾವ್ದಾದ್ರು ಒಂದು ಫೋಟೋಸ್ಗಳು ಹಾಕಿದ್ರು ಅಂತಂದ್ರೆ ಅದು ಕೂಡ ಟ್ರೆಂಡ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಆ ಮಟ್ಟಕ್ಕೆ ಭವ್ಯ ಗೌಡ ಅವ್ರು ಏನ್ ಮಾಡ್ತಿದ್ದಾರೆ, ಎಲ್ಲಿ ಹೋಗ್ತಿದ್ದಾರೆ ಅಂಡ್ ಯಾವ ರೀತಿ ಪೋಸ್ಟ್ ಗಳನ್ನ ಶೇರ್ ಮಾಡ್ತಿದ್ದಾರೆ ಅಂತ ಹೇಳಿ ಸಿಕ್ಕಾಪಟ್ಟೆ ಕಾನ್ಶಿಯಸ್ ಇಂದಾನೆ ಅಬ್ಸರ್ವ್ ಮಾಡ್ತಿದ್ದಾರೆ ಭವ್ಯ ಗೌಡ ಅವ್ರನ್ನ ಅಂತಾನೆ ಹೇಳ್ಬೋದು. ಸೊ ಅಬ್ಸರ್ವ್ ಮಾಡ್ತಿರುವಂತಹ ಕಾರಣಕ್ಕಾಗಿನೇ ಭವ್ಯ ಗೌಡ ಅವ್ರು ಏನೇ ಒಂದು ಪೋಸ್ಟ್ ಹಾಕಿದ್ರು ಆದಷ್ಟು ಬೇಗ ಹಿಂಗನ್ನಷ್ಟರಲ್ಲಿ ವೈರಲ್ ಆಗ್ತಿದೆ, ಎಲ್ಲ ಕಡೆ ಸ್ಪ್ರೆಡ್ ಆಗ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಆ ರೇಂಜ್ಗೆ ಭವ್ಯ ಗೌಡ ಅವ್ರನ್ನ ಅಬ್ಸರ್ವ್ ಮಾಡ್ತಿದ್ದಾರೆ. ಅಂಡ್ ಎಸ್, ಭವ್ಯ ಗೌಡ ಅವರು ಬಿಗ್ ಬಾಸ್ ಆದ್ಮೇಲೆ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇದ್ದಾರೆ. ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇದ್ದಂತಹ ಭವ್ಯ ಗೌಡ ಅವ್ರನ್ನ ಒಂದು ಸೀರಿಯಲ್ಗೆ, ಜೀ ಕನ್ನಡದಲ್ಲಿ ಪ್ರಸಾರ ಆಗುವಂತಹ ಕರ್ಣ ಸೀರಿಯಲ್ಗೆ ನಾಯಕಿಯಾಗಿ ಹಾಕೊಂಡ್ರು. ಎಲ್ಲವೂ ಸಹ ಚೆನ್ನಾಗಿ ನಡೆದಿದ್ರೆ ಭವ್ಯ ಗೌಡ ಅವರು ನಾಯಕಿಯಾಗಿ ಆಕ್ಟ್ ಮಾಡ್ತಿರುವಂತಹ ಕರ್ಣ ಸೀರಿಯಲ್ ಜೂನ್ 16ನೇ ತಾರೀಕಿಂದ ಪ್ರಸಾರ ಆಗ್ಬೇಕಾಗಿತ್ತು. ಬಟ್ ಅದು ಪ್ರಸಾರ ಆಗ್ಲಿಲ್ಲ. ಹಾಗಿದ್ರೆ ಭವ್ಯ ಗೌಡ ಅವರು ಪ್ರಸಾರ ಮಾಡೋದನ್ನ ನಿಲ್ಲಿಸಿದಂತಹ ಒಂದು ಕಲರ್ಸ್ ಕನ್ನಡ ಚಾನಲ್ಗೆ ಟಾಂಗ್ ಕೊಡುವಂತೆ ಯಾವ ರೀತಿ ಒಂದು ಪೋಸ್ಟ್ ಅನ್ನ ಹಾಕಿದ್ರು ಅಂಡ್ ಈಗ ಯಾವ ರೀತಿ ಪೋಸ್ಟ್ ಅನ್ನ ಹಾಕಿದ್ದಾರೆ. ಇವತ್ತು ಭವ್ಯ ಗೌಡ ಅವರ ಒಂದು ಕೇಸ್ ವಿಚಾರವಾಗಿ ಕೋರ್ಟ್ ಅಲ್ಲಿ ಹಿಯರಿಂಗ್ ಇದೆ. ಸೊ ನಿನ್ನೆ ಭವ್ಯ ಗೌಡ ಅವರು ಒಂದು ಪೋಸ್ಟ್ ಅನ್ನ ಹಾಕಿದ್ರು. ಸೊ ಭವ್ಯ ಗೌಡ ಅವರು ಅವತ್ ಯಾವ ರೀತಿ ಪೋಸ್ಟ್ ಅನ್ನ ಹಾಕಿದ್ರು ಅಂಡ್ ಇವತ್ತು ಕೋರ್ಟ್ ಹಿಯರಿಂಗ್ ಇದೆ, ನಿನ್ನೆ ಯಾವ ರೀತಿ ಪೋಸ್ಟ್ ಅನ್ನ ಹಾಕಿದ್ರು ಅಂಡ್ ಇದನ್ನ ಜನಗಳು ಯಾವ್ಯಾವ ರೀತಿ ತಿಳ್ಕೊಂಡ್ರು, ಯಾವ್ಯಾವ ರೀತಿ ಇದನ್ನ ಟ್ರೋಲ್ ಮಾಡಿದ್ರು, ಯಾವ್ಯಾವ ರೀತಿ ಇದ್ರ ಬಗ್ಗೆ ವಿಡಿಯೋಸ್ ಗಳನ್ನ ಮಾಡಿ ಹಾಕಿದ್ರು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀನಿ. ಹಾಗೆ ಭವ್ಯ ಗೌಡ ಅವರು ಈಗ ಸಂಕಷ್ಟದಲ್ಲಿ ಇರುವಂತಹ ಪರಿಸ್ಥಿತಿಯಲ್ಲಿ ಭವ್ಯ ಗೌಡ ಅವರ ಪರ ನಿಂತಿದ್ಯಾರು ಅನ್ನೋದನ್ನ ಸಹ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ, ವಿಡಿಯೋನ ನೋಡ್ತಿದ್ದೀರೋ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಲಿಕ್ಕೆ ಮರಿಬೇಡಿ. ಎಸ್ ಫ್ರೆಂಡ್ಸ್, ಭವ್ಯ ಗೌಡ ಅವರು ಸಿಕ್ಕಾಕೊಂಡಿರುವಂತಹ ವಿವಾದ ಯಾವುದು ಅನ್ನೋದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಕ್ಬಿಟ್ಟಿದೆ. ಸಾಕಷ್ಟು ಜನ ವಿಡಿಯೋಸ್ಗಳನ್ನ ಮಾಡಿ ಹಾಕಿದ್ದಾರೆ. ನಾನು ಕೂಡ ಸ್ವತಃ ಭವ್ಯ ಗೌಡ ಅವರ ಈ ಒಂದು ಕಾಂಟ್ರವರ್ಸಿ ಬಗ್ಗೆ ವಿಡಿಯೋಸ್ಗಳನ್ನ ಮಾಡಿ ಹಾಕಿದ್ದೀನಿ, ಕ್ಲಿಯರ್ ಎಕ್ಸ್ಪ್ಲನೇಷನ್ ಅನ್ನೇ ಕೊಟ್ಬಿಟ್ಟಿದ್ದೀನಿ. ಭವ್ಯ ಗೌಡ ಅವ್ರು ಯಾವ ರೀತಿ ಈ ಒಂದು ಕಾಂಟ್ರವರ್ಸಿನಲ್ಲಿ ಸಿಕ್ಕಾಕೊಂಡ್ರು, ಭವ್ಯ ಗೌಡ ಅವ್ರು ಯಾವ ಯಾವ ಶೋ ಮಾಡಿದ್ರು, ಆ ಶೋ ಆದ್ಮೇಲೆ ಭವ್ಯ ಗೌಡ ಅವ್ರು ಏನ್ ಮಾಡ್ಬೇಕಾಗಿತ್ತು, ಲೈಕ್ ಈ ಕಾಂಟ್ರವರ್ಸಿನಲ್ಲಿ ಸಿಕ್ಕಾಕೋಬಾರ್ದು ಅಂತಂದ್ರೆ ಭವ್ಯ ಗೌಡ ಅವ್ರು ಏನ್ ಮಾಡ್ಬೇಕಾಗಿತ್ತು ಅಂಡ್ ಭವ್ಯ ಗೌಡ ಅವ್ರು ಯಾಕೆ ಈ ಪರಿಸ್ಥಿತಿಗೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಕ್ಲಿಯರ್ ಮಾಹಿತಿಯನ್ನ ಒಂದಷ್ಟು ವಿಡಿಯೋಸ್ಗಳಲ್ಲಿ ಕೊಟ್ಬಿಟ್ಟಿದ್ದೀನಿ. ಬಟ್ ಇವಾಗ ಭವ್ಯ ಗೌಡ ಅವ್ರು ಅಷ್ಟೆಲ್ಲ ಸಂಕಟಗಳನ್ನ ಫೇಸ್ ಮಾಡಿದ್ರು ಕೂಡ ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ಎಷ್ಟು ಪಾಸಿಟಿವ್ ಆಗಿದ್ದಾರೆ, ಯಾವ ರೀತಿ ಪಾಸಿಟಿವಿಟಿನ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಅಕೌಂಟ್ ಅಲ್ಲಿ ಸ್ಪ್ರೆಡ್ ಮಾಡ್ತಿದ್ದಾರೆ. ಲೈಕ್ ಅವರ ಫ್ಯಾನ್ಸ್ ಗಳಿಗೆ ಸ್ವಲ್ಪ ಖುಷಿ ಆಗ್ಬೇಕು, ಇಲ್ಲ ಭವ್ಯ ಗೌಡ ಅವರು ಸ್ವಲ್ಪ ಸ್ಟ್ರಾಂಗ್ ಆಗೇ ಇದ್ದಾರೆ, ಸೊ ಭವ್ಯ ಗೌಡ ಅವ್ರನ್ನ ಯಾರು ಕೂಡ ಕುಗ್ಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಹೇಗ್ ತೋರ್ಸ್ಕೋಬೇಕು ಅದನ್ನೆಲ್ಲ ತೋರ್ಸ್ಕೋತಿದ್ದಾರೆ ಭವ್ಯ ಗೌಡ ಅವರು. ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ ಭವ್ಯ ಗೌಡ ಅವ್ರಿಗೆ ಈ ಸ್ಟೇ ಆರ್ಡರ್ ಅಂತ ಬಂದಾಗ ಇದೆಲ್ಲವೂ ಕೂಡ ತುಂಬಾನೇ ವೈರಲ್ ಆದಾಗ ಅವರು ಅವರ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ಒಂದು ಪೋಸ್ಟ್ ಅನ್ನ ಹಾಕೊಂಡಿರ್ತಾರೆ.
ಲೈಕ್ ಟ್ರಸ್ಟ್ the process ಅಂತ ಹೇಳಿ ಒಂದು ಪೋಸ್ಟ್ ಅನ್ನ ಹಾಕೊಂಡಿರ್ತಾರೆ. ಇದರ ಅರ್ಥ ಪ್ರಕ್ರಿಯೆಯಲ್ಲಿ ಅಂದ್ರೆ ನಡೀತಿರುವಂತಹ ಪ್ರಕ್ರಿಯೆಯಲ್ಲಿ ನಂಬಿಕೆ ಇಡಿ, ಜಸ್ಟ್ ವೆಯ್ಟ್ ಮಾಡಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂತಹ ಅರ್ಥ ಬರುವಂತಹ ಒಂದು ಪೋಸ್ಟ್ ಅನ್ನ ಹಾಕಿದ್ರು ಭವ್ಯ ಗೌಡ ಅವರು. ಅಂಡ್ ಇವತ್ತು ಕೂಡ ಭವ್ಯ ಗೌಡ ಅವರು ಮತ್ತೊಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಲೈಕ್ ಎಲ್ಲಿ ತುಳಿದಂತಹ ಜಾಗದಲ್ಲೇ ಎದ್ದು ನಿಲ್ಲು ಅಂತ ಹೇಳಿ ಭವ್ಯ ಗೌಡ ಅವರು ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಅಂಡ್ ಅದು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇದರ ಅರ್ಥ ಯಾರು ನಮ್ಮನ್ನ ಯಾವ ಜಾಗದಲ್ಲಿ ತುಳಿಬೇಕು ಅಂತ ಅನ್ಕೊಂಡಿರ್ತಾರೋ ಅದೇ ಜಾಗದಲ್ಲಿ ಅದೇ ಫೀಲ್ಡ್ ಅಲ್ಲಿ ನಾವೇನಾದ್ರೂ ಒಂದು ಸಾಧನೆ ಮಾಡಿ ತೋರಿಸ್ಬೇಕು ಅನ್ನುವಂತಹ ಅರ್ಥ ಬರುವಂತ ಒಂದು ಪೋಸ್ಟ್ ಅನ್ನ ಹಾಕೊಂಡಿದ್ದಾರೆ. ಇದಕ್ಕೆ ಯಾರನ್ನು ಟ್ಯಾಗ್ ಮಾಡಿಲ್ಲ ಅಥವಾ ಯಾವುದೇ ಒಂದು ಟ್ಯಾಗ್ ಲೈನ್ ಅನ್ನು ಸಹ ಭವ್ಯ ಗೌಡ ಅವರು ಹಾಕೊಂಡಿಲ್ಲ. ಆದ್ರೂ ಸಹ ಇದು ಒಂಥರ ಕಲರ್ಸ್ ಕನ್ನಡದವ್ರಿಗೆ ಟಾಂಗ್ ಕೊಟ್ಟಿರೋ ರೀತಿ ಇದೆ ಅಂತ ಹೇಳಿ ಸಾಕಷ್ಟು ಜನ ವಿಡಿಯೋಗಳನ್ನ ಮಾಡಿ ಹಾಕ್ತಿದ್ದಾರೆ. ಅಂಡ್ ಭವ್ಯ ಗೌಡ ಅವರು ಇಷ್ಟು ಸ್ಟ್ರಾಂಗ್ ಆಗಿರೋದಕ್ಕೆ ಹೇಗ್ ಸಾಧ್ಯ? ಲೈಕ್ ಕಲರ್ಸ್ ಕನ್ನಡ ಆಗಿರ್ಬೋದು, ಜೀ ಕನ್ನಡ ಆಗಿರ್ಬೋದು, ಇದೆಲ್ಲವೂ ಸಹ ತುಂಬಾ ದೊಡ್ಡ ದೊಡ್ಡ ಚಾನೆಲ್ಗಳು, ತುಂಬಾನೇ ಹೆಸರು ಮಾಡಿರುವಂತಹ ಚಾನೆಲ್ಗಳು, ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ತಾರೆ ಅಂತಾನೆ ಹೇಳ್ಬೋದು. ಸೊ ಅವ್ರನ್ನೆಲ್ಲ ಎದುರಾಕೊಂಡು ಅವ್ರಿಗೆ ಟಾಂಗ್ ಕೊಡುವಂತ ಭವ್ಯ ಗೌಡ ಅವ್ರು ಅಷ್ಟು ಸ್ಟ್ರಾಂಗ್ ಆಗಿರೋದಕ್ಕೆ ಹೇಗ್ ಸಾಧ್ಯ ಅಂತ ಹೇಳಿದ್ರೆ ಇಲ್ಲಿ ಜೀ ಕನ್ನಡದವ್ರಿಗೆ ತುಂಬಾನೇ ಅಪ್ರಿಶಿಯೇಟ್ ಮಾಡ್ಬೇಕು ಅಂತ ಹೇಳ್ಬೋದು. ಭವ್ಯ ಗೌಡ ಅವರ ಪರ ನಿಂತಿದ್ದಾರೆ ಜೀ ಕನ್ನಡದವರಾಗಿರ್ಬೋದು, ಕರ್ಣ ಸೀರಿಯಲ್ ಟೀಮ್ ಅವರಾಗಿರ್ಬೋದು, ಭವ್ಯ ಗೌಡ ಅವರ ಪರ ನಿಂತಿದ್ದಾರೆ ಅಂತಾನೆ ಹೇಳ್ಬೋದು. ಭವ್ಯ ಗೌಡ ಅವರ ಪರ ಇವ್ರು ಇರೋದಕ್ಕೇನೆ ಭವ್ಯ ಗೌಡ ಅವರು ಇಷ್ಟು ಆರಾಮಾಗಿ ಲೈಕ್ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ಗಳನ್ನ ಹಾಕೊಂಡು ಅವ್ರು ಎಲ್ಲೋದ್ರೂ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಇರೋದಕ್ಕೆ ಸಾಧ್ಯ ಆಗ್ತಿರೋದೇ ಕರ್ಣ ಸೀರಿಯಲ್ ಟೀಮ್ ಅವರು ಇವ್ರ ಜೊತೆ ಇದ್ದಾರೆ ಅನ್ನುವಂಥ ಒಂದೇ ಒಂದು ಧೈರ್ಯದಿಂದ. ಎಸ್, ಕರ್ಣ ಸೀರಿಯಲ್ ಟೀಮ್ ಅವರು ಭವ್ಯ ಗೌಡ ಅವರು ಈ ರೀತಿ ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಗೊತ್ತಾಗಿದ ತಕ್ಷಣ ಅವರನ್ನ ತೆಗೆದಾಕಿ ಬೇರೆ ಒಂದು ಹೀರೋಯಿನ್ ತಗೊಂಬಂದು ಹಾಕೊಂಡು ಸೀರಿಯಲ್ ಮಾಡ್ಬಿಡ್ಬೋದಾಗಿತ್ತು. ಬಟ್ ಆ ಕೆಲಸನ ಜೀ ಕನ್ನಡದವ್ರು ಮಾಡಿಲ್ಲ. ನಮ್ಗೆ ಭವ್ಯ ಗೌಡ ಅವರೇ ಬೇಕು, ಭವ್ಯ ಗೌಡ ಅವ್ರನ್ನ ನಾವು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದೀವಿ, ಸೊ ಭವ್ಯ ಗೌಡ ಅವರೇ ಬೇಕು, ಆ ಕ್ಯಾರೆಕ್ಟರ್ಗೆ ಭವ್ಯ ಗೌಡ ಅವ್ರನ್ನ ಬಿಟ್ಟರೆ ಬೇರೆ ಯಾರು ಸೂಟ್ ಆಗೋದೇ ಇಲ್ಲ ಅನ್ನೋ ರೀತಿ ಭವ್ಯ ಗೌಡ ಅವ್ರನ್ನ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ನಿಮ್ಗೆ ಎಷ್ಟೇ ಪ್ರಾಬ್ಲಮ್ ಬಂದ್ರು ನಾವು ನಿಮ್ ಜೊತೆ ನಿಂತ್ಕೊಳ್ತೀವಿ ಅನ್ನೋ ರೀತಿ ಅವ್ರಿಗೆ ಬೆಂಬಲವನ್ನ ಕೊಟ್ಟು ಅವ್ರ ಜೊತೆ ನಿಂತಿದ್ದಾರೆ ಅಂತಾನೆ ಹೇಳ್ಬೋದು. ಹೇಳ್ಬೇಕು ಅಂತಂದ್ರೆ ಸೀರಿಯಲ್ ಟೀಮ್ಗೆ ತುಂಬಾನೇ ಲಾಸ್ ಆಗಿರುತ್ತೆ. ಜೂನ್ 16 ಪ್ರಸಾರ ಆಗ್ಬೇಕಾಗಿದ್ದಂತಹ ಸೀರಿಯಲ್ ಇನ್ನೂ ಸಹ ಪ್ರಸಾರ ಆಗಿಲ್ಲ. ಆಲ್ಮೋಸ್ಟ್ 10-15 ಡೇಸ್ ಆಗ್ತಾ ಬಂತು, ಆದ್ರೂ ಸಹ ಇನ್ನೂ ಸಹ ಪ್ರಸಾರ ಮಾಡೋದಕ್ಕೆ ಆಗ್ತಿಲ್ಲ ಅಂತಂದಾಗ ಅವ್ರಿಗೆ ಆದಂತಹ ಲಾಸಸ್ ಅವ್ರಿಗೆ ಗೊತ್ತಿರುತ್ತೆ. ಸೊ ಇಷ್ಟೆಲ್ಲ ಲಾಸಸ್ಗಳನ್ನ ಫೇಸ್ ಮಾಡ್ಕೊಂಡು ಅವರು ಭವ್ಯ ಗೌಡ ಅವ್ರನ್ನೇ ಉಳಿಸ್ಕೋಬೇಕು ಅಂತ ಹೇಳಿ ಭವ್ಯ ಗೌಡ ಅವ್ರಿಗೋಸ್ಕರ ಅವರ ಪರ ನಿಂತಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಸಾಕಷ್ಟು ಜನ ಕಮೆಂಟ್ಸ್ ಗಳನ್ನ ಹಾಕ್ತಿದ್ರಿ, ಲೈಕ್ ಭವ್ಯ ಗೌಡ ಅವರ ಒಂದು ಕೆರಿಯರ್ನೇ ಹಾಳಾಗುವಂತೆ ಮಾಡ್ತಿದ್ದೆ ಕಲರ್ಸ್ ಕನ್ನಡದವರು, ಈ ರೀತಿ ಸ್ಟೇ ಆರ್ಡರ್ ಅನ್ನ ತಂದ್ಬಿಟ್ಟು ಅವರ ಕೆರಿಯರ್ ಪ್ರಶ್ನೆ ಇದು, ಇಂತಹ ಸ್ಟೇ ತರುವಂತಹ ಅವಶ್ಯಕತೆ ಇರಲಿಲ್ಲ, ಬಟ್ ಬೇರೆ ಏನಾದ್ರೂ ಆಪ್ಷನ್ ನೋಡ್ಬೋದಾಗಿತ್ತು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ ಗಳನ್ನ ಹಾಕಿದ್ದೀರಾ.
ಸೊ ಕಲರ್ಸ್ ಕನ್ನಡದವರು ಈ ರೀತಿ ಸ್ಟೇ ಕೊಡುವಂತಹ ಒಂದು ಪ್ರಸಂಗ ಎದುರಾಗಿದೆ ಅಂತಂದ್ರೆ ಲೈಕ್ ಅವ್ರಿಗೆ ಭವ್ಯ ಗೌಡ ಅವರ ಅವಶ್ಯಕತೆ ಎಷ್ಟಿತ್ತು ಅನ್ನೋದನ್ನ ನೀವೇ ಯೋಚನೆ ಮಾಡಿ ನೋಡಿ. ಲೈಕ್ ಭವ್ಯ ಗೌಡ ಅವ್ರನ್ನ ಅವ್ರು ಯಾವುದೇ ಕಾರಣಕ್ಕೂ ಕಳ್ಕೊಳೋದಕ್ಕೆ ಇಷ್ಟ ಇರ್ಲಿಲ್ಲ. ಆ ರೇಂಜ್ಗೆ ಭವ್ಯ ಗೌಡ ಅವರ ಕಡೆಯಿಂದ TRP ಅನ್ನೋದು ಸಿಕ್ತಿತ್ತು ಅವ್ರಿಗೆ. ಸೊ ಭವ್ಯ ಗೌಡ ಅವ್ರನ್ನ ಯಾವುದೇ ಕಾರಣಕ್ಕೂ ಕಳ್ಕೊಳೋದಕ್ಕೆ ಅವ್ರಿಗೆ ಇಷ್ಟ ಇರ್ಲಿಲ್ಲ. ಭವ್ಯ ಗೌಡ ಅವ್ರಿಗೆ ಸೀರಿಯಲ್ ಆಪ್ಷನ್ಸ್ ಗಳನ್ನ ಕೊಟ್ರು, ಶೋಗಳ ಆಪ್ಷನ್ಸ್ ಅನ್ನ ಕೊಟ್ರು. ಲೈಕ್ ಬಿಗ್ ಬಾಸ್ ಮುಗ್ದಿದ ನಂತರ ಬಿಗ್ ಬಾಸ್ ಅಲ್ಲಿ ಇರ್ಬೇಕಾದ್ರೆ ಅವ್ರಿಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನ ಆಪ್ಷನ್ ಅನ್ನ ಕೊಟ್ಟಿದ್ರು ಅವ್ರಿಗೆ. ಬಟ್ ಭವ್ಯ ಗೌಡ ಅವರು ಹೊರಗಡೆ ಬಂದ ಮೇಲೆ ಲೈಕ್ ಅವರು ಭವ್ಯ ಗೌಡ ಅವರು ಬಿಗ್ ಬಾಸ್ ಮನೇಲಿ ಇರ್ಬೇಕಾದ್ರೆ ಅದನ್ನ ಒಪ್ಕೊಂಡಿದ್ರು. ಬಟ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಹೆಲ್ತ್ ಇಶ್ಯೂಸ್ ಆಯ್ತು ಅಂತ ಹೇಳಿ ಆ ಒಂದು ಶೋನ ಕ್ಯಾನ್ಸಲ್ ಮಾಡ್ಕೊಂಡ್ರು. ಅದಾದ್ಮೇಲೆ ಭವ್ಯ ಗೌಡ ಅವ್ರಿಗೆ ಸೀರಿಯಲ್ಗಳ ಆಪ್ಷನ್ ಆಯ್ತು. ಭವ್ಯ ಗೌಡ ಅವ್ರಿಗೆ ಕ್ವಾಟ್ಲೆ ಕಿಚನ್ ಅಲ್ಲಿ ಬಂದು ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡೋ ಹಾಗೆ ಕೂಡ ಆಹ್ವಾನ ಸಿಕ್ಕಿರುತ್ತೆ. ಬಟ್ ಭವ್ಯ ಗೌಡ ಅವ್ರು ಇದ್ಯಾವುದಕ್ಕೂ ಒಪ್ಕೊಳ್ದೇ ಇದ್ದಾಗ ಕಲರ್ಸ್ ಕನ್ನಡದವ್ರಿಗೆ ಸ್ವಲ್ಪ ಟ್ರಿಗರ್ ಆಗಿ ಅವ್ರು ಈ ರೀತಿಯಾದಂತಹ ಒಂದು ಸ್ಟೆಪ್ ಅನ್ನ ಇಟ್ಟಿರ್ತಾರೆ ಹೊರತು ಭವ್ಯ ಗೌಡ ಅವರ ಕೆರಿಯರ್ನೇ ಹಾಳು ಮಾಡ್ಬೇಕು ಅಂತ ಹೇಳಿ ಈ ರೀತಿಯಾದಂತಹ ಮೂನ ಅವ್ರು ಮಾಡಿರಲ್ಲ. ಎಲ್ಲವೂ ಕೂಡ ಜಸ್ಟ್ ಕಾಂಪಿಟೇಷನ್ ಅಷ್ಟೇ. ಇಲ್ಲಿ TRPಗೋಸ್ಕರ ಕಾಂಪೀಟ್ ಮಾಡ್ತಿರುವಂತಹ ಎರಡು ಚಾನೆಲ್ಗಳಷ್ಟೇ. ಆ ಎರಡು ಚಾನೆಲ್ಗಳು ನಮ್ಗೆ ಭವ್ಯ ಬೇಕು, ನಮ್ಗೆ ಭವ್ಯ ಬೇಕು. ಸದ್ಯಕ್ಕೆ ಇವಾಗ ಭವ್ಯ ಅವ್ರು ಎಷ್ಟರ ಮಟ್ಟಕ್ಕೆ ಟ್ರೆಂಡಿಂಗ್ ಅಲ್ಲಿ ಇದ್ದಾರೆ ಅನ್ನೋದು ಎರಡು ಚಾನಲ್ಗೂ ಗೊತ್ತಿದೆ. ಸೊ ಭವ್ಯ ಗೌಡ ಅವ್ರನ್ನ ಯಾರು ಸಹ ಬಿಟ್ಕೊಡೋದಕ್ಕೆ ಇಷ್ಟಪಡ್ತಿಲ್ಲ. ಲೈಕ್ ಇಲ್ಲಿ ಕಲರ್ಸ್ ಕನ್ನಡದವರು ಹೋದ್ರೆ ಹೋಗ್ತಾರೆ ಬಿಡಿ ಅಂತ ಹೇಳಿ ಸುಮ್ಮನಾಗ್ಬೋದಾಗಿತ್ತು. ಬಟ್ ಭವ್ಯ ಗೌಡ ಅವರ ಅವಶ್ಯಕತೆ ಕಲರ್ಸ್ ಕನ್ನಡದಕ್ಕೆ ಇದ್ದಿದ್ದಕ್ಕೇನೆ ಭವ್ಯ ಗೌಡ ಅವರ ವಿರುದ್ಧ ಈ ರೀತಿ ಸ್ಟೇನೆಲ್ಲ ತರೋದಕ್ಕೆ ಅವರು ಪ್ರಯತ್ನ ಮಾಡಿದ್ದಾರೆ. ಅಂಡ್ ಇನ್ನು ಜೀ ಕನ್ನಡದವರು ಇಷ್ಟೆಲ್ಲ ತೊಂದರೆ ಆಗ್ತಿದೆ ಈ ಹುಡುಗಿಯಿಂದ, ನಮ್ಗೆ ಹುಡುಗಿ ಬೇಡ, ಬೇರೆ ಹುಡುಗಿನ ತಗೊಂಬಂದು ಹಾಕೊಂಡು ಸೀರಿಯಲ್ ಮಾಡ್ಕೋತೀವಿ ಅಂತ ಜೀ ಕನ್ನಡದವರಾದ್ರೂ ಹೇಳ್ಬೋದಾಗಿತ್ತು. ಬಟ್ ಅವರು ಕೂಡ ಭವ್ಯ ಗೌಡ ಅವ್ರನ್ನ ಬಿಡೋದಕ್ಕೆ ರೆಡಿ ಇಲ್ಲ. ಸೊ ಈ ಕಾರಣಕ್ಕಾಗಿನೇ ಎರಡು ಚಾನೆಲ್ಗಳು ಕೂಡ ಜಸ್ಟ್ TRPಗೋಸ್ಕರ ಒಂದು ಹುಡುಗಿನ ಅಂದ್ರೆ ಭವ್ಯ ಗೌಡ ಅವ್ರನ್ನ ನಮ್ ಚಾನಲ್ಗೆ ಬಾ, ನಮ್ ಚಾನಲ್ಗೆ ಬಾ ಅಂತ ಹೇಳಿ ಇಬ್ರು ಸಹ ಕಿತ್ತಾಡ್ಕೊಂಡು ಈ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಲೈಕ್ ಕಿತ್ತಾಟ ಇನ್ the sense ಎರಡ್ ಚಾನಲ್ ಅವರು ಜಗಳ ಆಡ್ತಿದ್ದಾರೆ ಅಂತ ಅರ್ಥ ಅಲ್ಲ. ಜಸ್ಟ್ ಇಲ್ಲಿ ಭವ್ಯ ಗೌಡ ಅವ್ರನ್ನ ಅವರ ಒಂದು TRPಗೋಸ್ಕರ ಯೂಸ್ ಮಾಡ್ಕೋತಿದ್ದಾರೆ ಅಂತಾನೆ ಹೇಳ್ಬೋದು. ಜಸ್ಟ್ ಬಿಸ್ನೆಸ್ ಪರ್ಪಸ್ ಅಷ್ಟೇ ಇದು. ನಮ್ಮ ಚಾನಲ್ TRP ಜಾಸ್ತಿ ಬರಬೇಕು, ಭವ್ಯ ಗೌಡ ಅವರು ಇವಾಗ ಟ್ರೆಂಡಿಂಗ್ ಅಲ್ಲಿ ಇದ್ದಾರೆ, ನಮ್ಮ ಚಾನಲ್ ಬಂದ್ರೆ ಲೈಕ್ ಜೀ ಕನ್ನಡದಲ್ಲಿ ನಮ್ಮ ಚಾನಲ್ಗೆ ಅವ್ರು ಬಂದ್ರೆ ಅವ್ರಿಗಿಂದ ಎಷ್ಟೇ ತೊಂದರೆ ಆಗ್ಲಿ, ಬಟ್ ಆ ಹುಡುಗಿ ನಮ್ಮ ಚಾನಲ್ಗೆ ಬಂದ್ರೆ ನಮ್ಮ ಚಾನಲ್ TRP ಕಿತ್ಕೊಂಡು ಹೋಗುತ್ತೆ. ಸೊ ಅದಕ್ಕೋಸ್ಕರ ಆ ಹುಡುಗಿಂದ ತೊಂದರೆ ಆದ್ರೂ ಪರವಾಗಿಲ್ಲ, ನಾವು ಹುಡುಗಿನ ಬಿಡಲ್ಲ, ಆ ಹುಡುಗಿನ ನಮ್ಮ ಚಾನಲ್ ಕರ್ಕೊಂಡೇ ಕರ್ಕೊಂತೀವಿ, ನಮ್ಮ ಸೀರಿಯಲ್ ಅಲ್ಲಿ ಹಾಕೊಂಡೇ ಹಾಕೊಂತೀವಿ ಅಂತ ಹೇಳಿ ಜೀ ಕನ್ನಡದವರು ಇದ್ದಾರೆ. ಅಂಡ್ ಇಲ್ಲಿ ಕಲರ್ಸ್ ಕನ್ನಡದವರು ನಮ್ಮ ಚಾನಲ್ ಅಲ್ಲೇ ವರ್ಕ್ ಮಾಡ್ಬೇಕು ಅಂತ ಹೇಳಿ ಸಾಕಷ್ಟು ಆಪ್ಷನ್ಸ್ ಕೊಟ್ರು. ಅವಾಗ ಭವ್ಯ ಗೌಡ ಅವ್ರು ಯಾವಾಗ ಆಪ್ಷನ್ಸ್ ಅನ್ನ ಒಪ್ಕೊಂಡಿಲ್ಲ, ನಿನಗ್ ಮಾಡ್ತೀನಿ ಇದು ನಮ್ಮ ಚಾನಲ್ ಅನ್ನೇ ಬಿಟ್ಟು ಹೋಗ್ತಿದ್ಯಾ, ನಿನಗ್ ಮಾಡ್ತೀನಿ ಅಂತ ಹೇಳಿ ಒಂದು ಬಾಂಬ್ ಅನ್ನ ಹಾಕಿದ್ರು ಅಂತಾನೆ ಹೇಳ್ಬೋದು. ಜಸ್ಟ್ ಬಿಸ್ನೆಸ್ ಪರ್ಪಸ್ ಅಷ್ಟೇ ಇದೆಲ್ಲ. ಅವರವರ ಚಾನಲ್ TRPಗೋಸ್ಕರ ಭವ್ಯ ಗೌಡ ಅವ್ರನ್ನ ಯೂಸ್ ಮಾಡ್ಕೋತಿದ್ದಾರೆ ಅಂತಾನೆ ಹೇಳ್ಬೋದು. ಭವ್ಯ ಗೌಡ ಅವರ ಕಡೆಯಿಂದ ಒಂದು TRP ಸಿಕ್ಕಲ್ಲ ಅಂತಂದ್ರೆ ಯಾರು ಕೂಡ ಭವ್ಯ ಗೌಡ ಅವ್ರಿಗೆ ಇಷ್ಟೆಲ್ಲ ತೊಂದರೆ ಕೊಡುವಂತ ಪ್ರಸಂಗನೇ ಬರ್ತಿರ್ಲಿಲ್ಲ. ಸೊ ಜಸ್ಟ್ ಬಿಸ್ನೆಸ್ ಅಷ್ಟೇ ಇದೆಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಜೀ ಕನ್ನಡದವರು ಕೂಡ ಒಂದು ಚಾನಲ್ ಅಂದ್ರೆ ಅವರ ಅಪೋಸಿಟ್ ಚಾನಲ್ಗೆ ಒಂದು ಒಳ್ಳೆ ಟಾಂಗ್ ಕೊಟ್ರು ಅಂತಾನೆ ಹೇಳ್ಬೋದು. ಕರ್ನಾ ಸೀರಿಯಲ್ ಅನ್ನ ಸ್ಟಾಪ್ ಮಾಡಿದಾಗ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ, ಲೈಕ್ ಕರ್ಣ ಸೀರಿಯಲ್ ಬರೋದಕ್ಕೆ ಸ್ವಲ್ಪ ಸಮಯ ಆಗ್ಬೋದು ಅಷ್ಟೇ, ಬಟ್ ಕರ್ಣ ಸೀರಿಯಲ್ ಬರೋದನ್ನ ತಡೆಯೋದಕ್ಕೆ ಯಾರ ಕೈಯಿಂದನೂ ಸಾಧ್ಯನೇ ಇಲ್ಲ, ಅದು ಬಂದೇ ಬರುತ್ತೆ ಅಂತ ಹೇಳಿ ಜೀ ಕನ್ನಡದವರು ಕೂಡ ಒಂದು ಪೋಸ್ಟ್ ಅನ್ನ ಹಾಕಿದ್ರು. ಅಂಡ್ ಈ ಪೋಸ್ಟ್ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಯ್ತು. ಲೈಕ್ ಅಲ್ಲಿಗೆ ಬೇರೆ ಚಾನಲ್ ಅವ್ರು ಎಷ್ಟೇ ತೊಂದರೆ ಕೊಟ್ಟರು ಸಹ ನಮ್ಮ ಒಂದು ಸೀರಿಯಲ್ ಬರೋದಕ್ಕೆ ತಡ ಆಗ್ಬೋದು ಅಷ್ಟೇ, ಇಲ್ಲ, ಬಟ್ ಆ ಸೀರಿಯಲ್ ಬರೋದನ್ನ ತಡೆಯೋದಕ್ಕೆ ಮಾತ್ರ ಆಗೋದಿಲ್ಲ, ಅದು ಬಂದೇ ಬರುತ್ತೆ. ನಾವು ಅದನ್ನ ಟೆಲಿಕಾಸ್ಟ್ ಮಾಡೇ ಮಾಡ್ತೀವಿ, ಎಷ್ಟೇ ತೊಂದರೆ ಆದ್ರೂ ನಾವು ಅದನ್ನ ಟೆಲಿಕಾಸ್ಟ್ ಮಾಡೇ ಮಾಡ್ತೀವಿ. ಅದು ರಾತ್ರಿ 8 ಗಂಟೆಗೆ ಅವರ ಟೈಮಿಂಗ್ ಸ್ಲಾಟ್ ಏನ್ ಕೊಟ್ಟಿದ್ದಾರೆ, ಫಸ್ಟ್ ಏನ್ ಟೈಮಿಂಗ್ ಸ್ಲಾಟ್ ಕೊಟ್ಟಿದ್ರು ಅದೇ ಟೈಮಿಂಗ್ಸ್ಗೆ 8 ಗಂಟೆಗೆ ಕರ್ಣ ಸೀರಿಯಲ್ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅಂತ ಹೇಳಿ ಜೀ ಕನ್ನಡದವರು ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಅಂಡ್ ಆಲ್ಮೋಸ್ಟ್ ವರ್ಕ್ಸ್ ಎಲ್ಲ ಇನ್ನೂ ಕೂಡ ನಡೀತಾನೆ ಇದೆ. ಕರ್ಣ ಸೀರಿಯಲ್ ಟೀಮ್ ಅವರು ಸುಮ್ಮನೆ ಕುತ್ಕೊಂಡಿಲ್ಲ ಸದ್ಯಕ್ಕೆ. ಕರ್ಣನಿಗಾಗಿನೇ ಒಂದು ಸೂಟ್ ಆಗುವಂತಹ ಒಂದು ಸಾಂಗ್ ಅನ್ನು ಸಹ ಶೂಟ್ ಮಾಡಿಸ್ತಿದ್ದಾರೆ. ಆದಷ್ಟು ಬೇಗ ಆ ಸಾಂಗ್ ಕೂಡ ನಿಮ್ಮ ಮುಂದೆ ಇರುತ್ತೆ. ಅಂಡ್ ಆ ಸಾಂಗ್ ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂದ್ರೆ ಆ ಸಾಂಗ್ ಹಾಡ್ತಿರೋದು ಬಂದ್ಬಿಟ್ಟು ಹೇಮಂತ್ ಅವರು. ಅವ್ರು ಯಾರಿಗೆ ವಾಯ್ಸ್ ಕೊಟ್ಟರು ಸಹ ಲೈಕ್ ಅವರೇ ಸ್ವತಃ ಲೈಕ್ ದರ್ಶನ್ ಅವ್ರಿಗೆ ವಾಯ್ಸ್ ಕೊಡ್ತಾರೆ, ದರ್ಶನ್ ಅವರೇ ಆ ಸಾಂಗ್ ಆಡ್ತಿದ್ದಾರೇನೋ ಅನ್ನೋ ತರ ಫೀಲ್ ಆಗ್ತಿರುತ್ತೆ ಆ ಸಾಂಗ್ ನ ಕೇಳಿದ್ರೆ. ಸೊ ಈಗ ಕರ್ಣನ್ಗೆ ವಾಯ್ಸ್ ಕೊಡ್ತಿದ್ದಾರೆ ಅಂತಂದ್ರೆ ಒಂದು ಸಾಂಗ್ ಅಲ್ಲಿ ಕರ್ಣನ್ಗೆ ಪರ್ಫೆಕ್ಟ್ ಆಗಿ ಸೂಟ್ ಆಗೋ ತರನೇ ಆ ಸಾಂಗ್ ಇರುತ್ತೆ. ಸೊ ಆ ಸಾಂಗ್ಗೋಸ್ಕರ ನಾನಂತೂ ವೇಟ್ ಮಾಡ್ತಿದ್ದೀನಿ. ಯಾರೆಲ್ಲ ನೀವು ಆ ಸಾಂಗ್ಗೋಸ್ಕರ ವೇಟ್ ಮಾಡ್ತಿದ್ದೀರಾ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಭವ್ಯ ಗೌಡ ಅವರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋ ಸಹ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much, love you, take care, bye bye.